ಅಂತ ಯಂಗ್ಸ್ಟರ್ಸ್ಗೆ ಇನ್ಸ್ಪೈರ್ ಮಾಡಿ ಅಂತ ಕೇಳ್ಕೊತೀನಿ. Thank you ಅಣ್ಣ.
Thank you Dhanveer ಅವರೇ. ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಗೌರವದ ಕಾಣಿಕೆಯನ್ನ ನೀಡೋದಕ್ಕೆ ಇದೀಗ ವೇದಿಕೆಯಲ್ಲಿ ಶ್ರೀ darshan ಪುಟ್ಟಯ್ಯರವರು ಜೊತೆಯಾಗಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಮಾನ್ಯ ಶಾಸಕರಾದಂತಹ darshan ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಧನ್ವೀರ್ ಅವ್ರು ಹೇಳಿದಂತಹ ಮಾತು ಎಷ್ಟು ನಿಜ. darshan ಸರ್ ಅಲ್ಲಿ ಫ್ರಂಟ್ ರೋನಲ್ಲೂ ಕೂತಿಲ್ಲ, ಒಂದ್ ನಾಲ್ಕು ರೋ ಬಿಟ್ಟು ನಾನು ಇಲ್ಲೇ ಕೂತ್ಕೊಳ್ಳೋದು, ನನಗೇನ್ ಮುಂದೆ ಕೂರಿಸ್ಬೇಡಿ ಅಂತ ಹೇಳಿ ಅಲ್ಲಿ ಕೂತ್ಕೊಂಡು ತನ್ನ ತಮ್ಮನಂತೆ ಸ್ನೇಹಿತನಂತ ಬೆಂಬಲಿಸುವಂತ ಒಂದ್ ಕಾರ್ಯ ಈ ವೇದಿಕೆಯಲ್ಲಿ ನಡೆದಿದೆ. darshan ಸರ್ಗೆ, ಧನ್ವೀರ್ ಸರ್ಗೆ, ಅವರ ಸ್ನೇಹಕ್ಕೆ ಒಂದ್ ಜೋರ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ತಂತ್ರಜ್ಞರಿಗೆ ಮತ್ತೊಮ್ಮೆ ಜೋರ ಚಪ್ಪಾಳೆ. ಧನ್ಯವಾದಗಳು ಮತ್ತೊಮ್ಮೆ ಹರಿಕೃಷ್ಣ ಸರ್ಗೆ, ಮಾಸ್ತಿ ಅವರಿಗೆ, ಜನೇಶ್ ಅವರಿಗೆ, ಸುಧಾಕರ್ ಸರ್ಗೆ ಅಂಡ್ ಧನ್ವೀರ್ ಅವರಿಗೆ ವಾಮನಕ್ಕೆ ಶುಭವಾಗಲಿ ಅಂತ ಹೇಳ್ತಾ ಈಗ ವೇದಿಕೆಯಲ್ಲಿ ಒಂದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮ ನಡೆಯಲಿದೆ. ನಮ್ಮ ಹಸಿರು ನಕ್ಷತ್ರ ನಿತ್ಯ ಶಾಸಕ ಪುಟ್ಟಣ್ಣಯ್ಯ ಸರ್ ಅವರು ಒಂದು ಪ್ರಶಸ್ತಿಯನ್ನ ನೀಡುವಂತಹ ಕಾರ್ಯಕ್ರಮವನ್ನ ಹಲವಾರು ವರ್ಷಗಳಿಂದ ಮಾಡ್ತಾ ಬಂದಿದ್ರು. ಅದು ಇಂದಿಗೂ ಕೂಡ ನಿರಂತರವಾಗಿ ನಡೀತಾ ಇದೆ. ಅದಕ್ಕಾಗಿ ವೇದಿಕೆ ಸಜ್ಜಾಗ್ತಾ ಇದೆ. ಹಲವಾರು ಕ್ಷೇತ್ರಗಳಲ್ಲಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಿಸ್ವಾರ್ಥವಾಗಿ ಕೆಲಸ ಮಾಡಿ, ಸಾಧನೆ ಮಾಡಿ ಸಮಾಜದ ಮುಂದೆ ಕಾಣಿಸ್ಕೊಳ್ಳಲ್ಲ, ಅಂದ್ರೆ ನಾನು ಇದನ್ನ ಮಾಡಿದೀನಿ ಅಂತ ಹೇಳ್ಕೊಳ್ದೇ ಇರುವಂತ ಅದೆಷ್ಟೋ ಸಾಧಕರು ನಮ್ಮ ಜೊತೆಗಿದ್ದಾರೆ. ಅಂತ ಹನ್ನೊಂದು ಸಾಧಕರಿಗೆ ಇದೀಗ ಈ ವೇದಿಕೆಯಲ್ಲಿ ಗೌರವ ಪ್ರಶಸ್ತಿಯನ್ನ ನೀಡುವಂತಹ.